20ನೇ ತಾರೀಕು ಬುಧವಾರ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಎ ಶ್ರೀನಿವಾಸ್ ಅವರ ಸಾರಥ್ಯದಲ್ಲಿ ಅಹಿಂದ ಜನಸೇವಾ ಸಮಿತಿ ಹಾಗೂ ಆಟೋ ಚಾಲಕರ ಸಂಘ ಮತ್ತು ಎ ಶ್ರೀನಿವಾಸ್ ಯುವ ಬ್ರಿಗೇಡ್ ವತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದೀವಿ. ಮೊದಲಿಗೆ SNR ಹಾಸ್ಪಿಟ್ಲೆಯ ಮುಂಭಾಗ ಇರುವಂತಹ ಆಟೋ ಸ್ಟ್ಯಾಂಡ್ನ ನಮ್ಮ ಎ ಶ್ರೀನಿವಾಸ್ ಅಣ್ಣ ಅವರು ಸ್ಟ್ಯಾಂಡ್ ಮಾಡಿಸ್ಕೊಟ್ಟಿದ್ದಾರೆ. ಅದರ ಅಂಗವಾಗಿ ಜೊತೆಗೆ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ರಾಜ್ಯೋತ್ಸವದ ಕಾರ್ಯಕ್ರಮಗಳು ಬೆಳಗ್ಗೆ 10:30ಕ್ಕೆ ಮೊದಲು ನಮ್ಮ SNR ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ವಿತರಣೆ ಕಾರ್ಯಕ್ರಮ ಇರ್ತದೆ. ನಂತರ ಆಟೋ ಸ್ಟ್ಯಾಂಡ್ ಉದ್ಘಾಟನೆ ಜೊತೆಗೆ ನಮ್ಮ ಕನ್ನಡ ಬಾವುಟ ಹಾರಿಸುವ ಕಾರ್ಯಕ್ರಮ ಇರ್ತದೆ. ನಂತರ ನಮ್ಮ ಕೋಲಾರದ ನಗರದ ಪ್ರಮುಖ ರಸ್ತೆಗಳಲ್ಲಿ ನಮ್ಮ ಆಟೋ ಚಾಲಕರ ವತಿಯಿಂದ ಆಟೋ ರ್ಯಾಲಿ ಕಾರ್ಯಕ್ರಮ ಇರ್ತದೆ. ನಂತರ ಸಂಜೆ 4:30ರ ನಂತರ ವೇದಿಕೆ ಕಾರ್ಯಕ್ರಮ ಇರುತ್ತೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಮ್ಮ ಕೋಲಾರದ ಕಲಾ ತಂಡಗಳಿಂದ ಸಾಂಸ್ಕೃತಿಕ, ಮನೋರಂಜನಾ, ಜಾನಪದ ಹೀಗೆ ವಿವಿಧ ರೀತಿಯ ಕಾರ್ಯಕ್ರಮಗಳಿರ್ತದೆ. ನಂತರ ನಮ್ಮ ಕೋಲಾರದ ನಾಡು ನುಡಿಗಾಗಿ ದುಡಿದಿರುವಂತಹ ನಮ್ಮ ಪ್ರಮುಖ ಸಂಘಟನೆಯ ಮುಖಂಡರುಗಳು ಜೊತೆಗೆ ಸಾಧಕರು, ಜೊತೆಗೆ ಕಲಾವಿದರು ಮತ್ತು ನಮ್ಮ UGD ಪೌರ ಕಾರ್ಮಿಕರಿಗೆ ಹೀಗೆ 200 ಸಾಧಕರಿಗೆ, 200 ಜನ ಸಾಧಕರಿಗೆ ಬೆಳ್ಳಿ ಪದಕ ನೀಡಿ ಅಭಿನಂದನಾ ಪತ್ರ ನೀಡಿ ಸನ್ಮಾನಿಸುವ ಕಾರ್ಯಕ್ರಮ ಇರ್ತದೆ. ನಂತರ ನಮ್ಮ 400 ಜನ ಆಟೋ ಚಾಲಕರಿಗೆ ಉಚಿತ ಸಮವಸ್ತ್ರ ನೀಡುವಂತಹ ಕಾರ್ಯಕ್ರಮ ಇರ್ತದೆ ಸರ್.
ಸೊ ತಮ್ಗೆ ಗೊತ್ತಿರ್ತಕ್ಕಂಥ ವಿಚಾರ ಏನು, ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಇದೇ ತಿಂಗಳು 20ನೇ ತಾರೀಕು ಅಂದರೆ ನಾಡಿದ್ದು ಬುಧವಾರದಂದು SNR ಆಸ್ಪತ್ರೆ ಮುಂಭಾಗದಲ್ಲಿ ಒಂದು ಸುಸಜ್ಜಿತವಾದಂತಹ ಅತ್ಯದ್ಭುತವಾದಂಥ ಒಂದು ಆಟೋ ನಿಲ್ದಾಣವನ್ನು ನಿರ್ಮಾಣ ಮಾಡಿದ್ದಾರೆ ಮಾನ್ಯ ಕೋಲಾರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಸಮಾಜ ಸೇವಕರಾದಂಥ ಮಾನ್ಯ ಎ ಶ್ರೀನಿವಾಸರವರು. ಸೊ ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ, SNR ಆಸ್ಪತ್ರೆ ಮುಂಭಾಗದಲ್ಲಿ ಸಾಕಷ್ಟು ನಮ್ಮ ಆಟೋ ಡ್ರೈವರ್ಸ್ ಪರದಾಡ್ತಾಯಿದ್ರು. ಯಾಕಂತ ಹೇಳಿದ್ರೆ ಮಳೆ ಇರಲಿ, ಗಾಳಿ ಇರಲಿ, ಬಿಸಿಲಿರಲಿ, ಸೊ ಏನಪ್ಪ ಮಾಡೋದು ಅಂತ ಹೇಳ್ಬಿಟ್ಟು ಅವರಿಗೆ ನೆರಳಿರಲಿಲ್ಲ. ಈ ನಿಟ್ಟಿನಲ್ಲಿ ಒಂದು ಬಾರಿ ಕಾರಲ್ಲಿ ಹೋಗಬೇಕಾದ್ರೆ ಅದನ್ನು ಗಮನಿಸ್ತಾರೆ. ಸೊ ಗಮನಿಸಿದಾಗ ಅರುಣ್ ಏನಪ್ಪ ಇದು ಈ ಥರ ಇದೆಯಲ್ಲ, ಏನು ವಿಚಾರಿಸು ಅಂತ ಹೇಳಿ ಕೇಳಿದಾಗ ಅವರೇ ಪಾಪ ಅರುಣ್ನ ಸಂಪರ್ಕಿಸಿರಲಿಲ್ಲ, ಆಟೋ ಡ್ರೈವರ್ಸ್ ಗೊತ್ತಿರಲಿಲ್ಲ ಎ ಶ್ರೀನಿವಾಸ್ ಯಾರು ಅಂತ ಹೇಳಿ. ಸೊ ಅಂದರೆ ಎ ಶ್ರೀನಿವಾಸ್ ಬಗ್ಗೆ ಕೇಳಿದರು, ತಾವೇ ಈಗ ಕೇಳಿದ್ದೀರಾ, ಯಾರೋ ಅಧ್ಯಕ್ಷರು ಮಾತಾಡಿದರು, ಆಟೋ ಸಂಘದ ಅಧ್ಯಕ್ಷರು. ಸೊ ಎ ಶ್ರೀನಿವಾಸ್ ಯಾರು ಅಂತ ನಮ್ಗೆ ಗೊತ್ತಿರಲಿಲ್ಲ. ಅಂದರೆ ನಾವು ಕೇಳಿದ್ದವ್ರ ಹೆಸರು, ಅವರ ನಂಬರ್ ಸಂಖ್ಯೆ ಸಿಗ್ತಾ ಇಲ್ಲ, ಏನು ಮಾಡೋದು ಅಂತ ಇರಬೇಕಾದಂಥ ಸಂದರ್ಭದಲ್ಲಿ ಅರುಣ್ರವ್ರನ್ನ, ಸ್ನೇಹಿತರಾದಂಥ ಅರುಣ್ರವ್ರನ್ನ ಭೇಟಿ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅರುಣ್ ಆ ಅಪಾಯಿಂಟ್ಮೆಂಟ್ ತೊಗೊಂಡು, ಅಪಾಯಿಂಟ್ಮೆಂಟ್ ಏನಿಲ್ಲ, ಎ ಶ್ರೀನಿವಾಸ್ ಯಾವಾಗ ಬೇಕಾದರೂ ಭೇಟಿ ಆಗ್ತಾರೆ. ಸೊ ಎ ಶ್ರೀನಿವಾಸ್ರವ್ರನ್ನ ಭೇಟಿ ಮಾಡಿ ಎಲ್ಲ ಆಟೋ ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರು ಇವರೆಲ್ಲ. ಸೊ ಆ ಸಂದರ್ಭದಲ್ಲಿ ಒಂದೇ ಒಂದು ನಾಲಿಗೆ ಕೊಡ್ತಾರೆ ಆ ಸಂದರ್ಭದಲ್ಲಿ. ಏನಂತ ಹೇಳಿ, ಆಯಿತು ಏನು ಖರ್ಚಾಗುತ್ತೆ ನಾನು ಮಾಡ್ತೀನಿ ಅರುಣ್, ಮತ್ತು ಅಧ್ಯಕ್ಷರಿಗೂ ವಾಗ್ದಾನವನ್ನು ನೀಡ್ತಾರೆ, ಎಷ್ಟೇ ಖರ್ಚಾಗಲಿ ನಾನು ಇಮ್ಮಿಡಿಯೇಟಾಗಿ ತ್ವರಿತವಾಗಿ ನಾನು ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು ಏನು ಇವತ್ತು ಹೇಳಿದ್ರು ಮಾರನೇ ದಿನದಿಂದ ಕೆಲಸ ಪ್ರಾರಂಭಗೊಂಡು ಈಗ ತಾವೆಲ್ಲರೂ ದಯವಿಟ್ಟು ಯಾರು ಕೋಲಾರ ವಿಧಾನಸಭಾ ಕ್ಷೇತ್ರ ನಮ್ಮ ಜನರಿದ್ದಾರೆ ಅವರೆಲ್ಲ ಹೋಗ್ಬಿಟ್ಟು SNR ಆಸ್ಪತ್ರೆ ಮುಂಭಾಗ ನೋಡ್ಬೋದಾಗಿದೆ. ಭಾಳ ಅತ್ಯದ್ಭುತವಾಗಿ ಭಾಳಷ್ಟು ಅಚ್ಚುಕಟ್ಟಾಗಿ ಒಂದು ಆಟೋ ನಿಲ್ದಾಣವನ್ನು ಸುಸಜ್ಜಿತವಾಗಿ ವ್ಯವಸ್ಥಿತವಾಗಿ ನಿರ್ಮಿಸಿಕೊಟ್ಟಿದ್ದಾರೆ. ಅದು ಅಧಿಕೃತವಾಗಿ 20ನೇ ತಾರೀಕು ಎ. ಶ್ರೀನಿವಾಸ್ ಅವರ ಅಮೃತ ಹಸ್ತದ ಮುಖೇನವಾಗಿ ಉದ್ಘಾಟನೆಗೊಳ್ಳಿಕ್ಕಿದೆ. ಬೆಳಿಗ್ಗೆ ಬಹುಶಃ 10:30 ಗಂಟೆಗೆ SNR ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲವನ್ನು ವಿತರಿಸುವ ಕಾರ್ಯಕ್ರಮವನ್ನು ಮಾಡಲಿಕ್ಕಿದ್ದಾರೆ ನಮ್ಮ ಸ್ಕಂದ ನವೀನ್ರವರ ಸಾರಥ್ಯ ಸಮ್ಮುಖದಲ್ಲಿ ಅರುಣ್ರವರ ಜೊತೆಗೂಡಿ. ಸೊ ನಿಟ್ಟಿನಲ್ಲಿ 10 ಗಂಟೆಗೆ ಬಹುಶಃ 10:30ಗೆ ಹಣ್ಣು ಹಂಪಲ ವಿತರಿಸಿದ ನಂತರ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಒಂದು ಧ್ವಜಾರೋಹಣ ಕಾರ್ಯಕ್ರಮ ಕೂಡ ಇರ್ತದೆ. ತದನಂತರ ಸಂಜೆ ಬಹುಶಃ ಅರುಣ್ 4 ಗಂಟೆಗಲ್ಲ, 4 ಗಂಟೆಗೆ ಒಂದು ಅಧಿಕೃತವಾಗಿ ಕಾರ್ಯಕ್ರಮ ಪ್ರಾರಂಭಗೊಳ್ಳುತ್ತೆ. ಆ ಒಂದು ನಿಟ್ಟಿನಲ್ಲಿ 200 ಜನಕ್ಕೆ, ಅಂದರೆ ಕೋಲಾರ ಜಿಲ್ಲೆಯ 200 ಜನರಿಗೆ, ಅಂದರೆ ನಾಡು ನುಡಿಗಾಗಿ ದುಡಿದಂತಹ ಸಾಧಕರಿಗೆ ಅವರ ಸೇವೆಯನ್ನು ಗುರುತಿಸಿ ಮಾನ್ಯ ಎ. ಶ್ರೀನಿವಾಸ್ರವರು ತುಂಬ ಸಂತೋಷಪಟ್ಟು 200 ಜನಕ್ಕೆ ಬೆಳ್ಳಿ ಪದಕವನ್ನು ನೀಡುವ ಜೊತೆಗಾಗಿ ಅವರಿಗೆ ಒಂದು ಅಭಿನಂದನಾ ಪತ್ರವನ್ನು ಕೂಡ ನೀಡ್ತಾ ಇರುವಂಥದ್ದು ನಿಜವಾಗ್ಲೂ ಕೋಲಾರ ಜಿಲ್ಲೆಗೆ, ಕೋಲಾರ ಜನರಿಗೆ ಒಂದು ಹೆಮ್ಮೆಯ ವಿಚಾರ ಕೂಡ ಸರಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತೊಮ್ಮೆ ನಾನು ಎಲ್ರಿಗೂ ಕೂಡ 20ನೇ ತಾರೀಕು ಆಹ್ವಾನಿಸ್ತಾ ಇದ್ದೇನೆ, ಎಲ್ಲರೂ ಕೂಡ ಬರಬೇಕು. ಜೊತೆಯಲ್ಲಿ ಏನು ಆಟೋ ಡ್ರೈವರ್ಸ್, ಎಲ್ಲ ಆಟೋ ಡ್ರೈವರ್ಸ್ ಅಂದರೆ ಬಹುಶಃ 400 ಜನಕ್ಕೆ ಆಗುವಷ್ಟು ರಾಮರಾಜ್ ಕಾಟನ್ಸ್ ಏನು ತಮಿಳುನಾಡಿನಿಂದ ವಿಶೇಷವಾಗಿ ಎ. ಶ್ರೀನಿವಾಸ್ರವರು ಆರ್ಡರ್ ಮಾಡಿಸಿ ರಾಮರಾಜ್ ಕಾಟನ್ಸ್ ಸುಮ್ಮನೆ ಲೋಕಲ್ ಕೊಟ್ಟರೆ ಸರಿ ಹೋಗೋದಿಲ್ಲ ಅಂದ್ಬಿಟ್ಟು ರಾಮರಾಜ್ ಕಾಟನ್ಸ್ ಅನ್ನುವ ಒಂದು ಬಟ್ಟೆಯನ್ನು ಕೂಡ ಕೊಡಿಸೋ ಮುಖೇನವಾಗಿ ಅವರಿಗೆ ಹೊಲಿಸ್ಕೊಳ್ಳಿಕ್ಕೆ ತಲಾ 500 ನಗದನ್ನು ನೀಡ್ತಾ ಇದ್ದಾರೆ 400 ಜನ ಆಟೋ ಡ್ರೈವರ್ಸ್ಗೆ. ನಿಜವಾಗ್ಲೂ ಇದು ಒಳ್ಳೆಯ ಬೆಳವಣಿಗೆ. ಇಂತಹ ಜನನಾಯಕನನ್ನು ಸೇವೆಯನ್ನು ಗುರುತಿಸಿ ನಾವೆಲ್ಲರೂ ಕೂಡ ನಾವು ಸಪೋರ್ಟ್ ಮಾಡಬೇಕಾಗಿರೋದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ತಿಳಿಪಡಿಸ್ತಾ, ಜೊತೆಯಲ್ಲಿ ಅರುಣ್ ಮುಖ್ಯವಾಗಿ ಇನ್ನೊಂದು ಏನು ಕೋಲಾರ ಒಂದು ಬಸ್ ಸ್ಟ್ಯಾಂಡ್ನ ಮುಂಭಾಗದಲ್ಲಿ ಮತ್ತೊಂದು ಸುಸಜ್ಜಿತವಾದಂಥ ಭವ್ಯವಾದಂಥ ಒಂದು ಆಟೋ ಸ್ಟ್ಯಾಂಡನ್ನು ನಿರ್ಮಾಣ ಮಾಡೇ ತೀರ್ತೀನಿ ಅಂತಕ್ಕಂಥ ಒಂದು ವಾಗ್ದಾನ ಕೂಡ ಅರುಣ್ ಮುಖ್ಯವಾಗಿ ಹೇಳಿದ್ದಾರೆ, ವಾಗ್ದಾನವನ್ನು ನೀಡಿದ್ದಾರೆ ಮಾನ್ಯ ಎ. ಶ್ರೀನಿವಾಸರವರು. ಇನ್ನೇನು ಬಹುಶಃ ಸುಮಾರು ಒಂದು ದಿನಗಳಲ್ಲೇ ಅದು ಕೂಡ ಒಂದು ಕಂಪ್ಲೀಟ್ ಆಗುವ ಒಂದು ಸಾಧ್ಯತೆ ಇದೆ. ಜೊತೆಯಲ್ಲಿ ಯಾರಾದರೂ 2027-28ರಲ್ಲಿ ಕಡು ಬಡವರು ಇರ್ತಾರೆ, ಯಾಕಂತ ಹೇಳಿದ್ರೆ ಬಡವರು ಅಂದರೆ ಸಾಕಷ್ಟು ಕಾಳಜಿ ನಮ್ಮ ಎ. ಶ್ರೀನಿವಾಸರವರಿಗೆ. ಯಾರು ಕಡು ಬಡವರು ಇರ್ತಾರೆ, ಅವ್ರ ಲೈಸೆನ್ಸ್ ಇಟ್ಕೊಂಡಿರ್ತಾರೆ, ಅಂತಹ ಕಡು ಬಡವರು ದಯವಿಟ್ಟು 2027-28ನೇ ಸಾಲಿನಲ್ಲಿ ಆಟೋ ಡ್ರೈವರ್ಸ್ಗೆ ಯಾರು ಆಟೋ ಇರೋದಿಲ್ಲ, ಪಾಪ ಬಾಡಿಗೆ ಆಟೋ ಓಡಿಸ್ಕೊಂಡಿರ್ತಾರೆ, ಅಂತಹ ಕಡು ಬಡವರು ಯಾರಾದರೂ ಇದ್ದರೆ ದಯವಿಟ್ಟು ಸಂಪರ್ಕಿಸಿ. ಅವರಿಗೆ ತಲಾ 50,000 ನಗದನ್ನು ನೀಡ್ತಾ ಇದ್ದಾರೆ. ಜೊತೆಯಲ್ಲಿ 35,000 ಪ್ರತಿಯೊಬ್ಬರು ಏನು 50,000 ನೀಡೋ ಜೊತೆಗೆ ಅವರು 35,000 ವೈಯಕ್ತಿಕವಾಗಿ ಅವರು ಭರಿಸಬೇಕಾಗ್ತದೆ. ಆವಾಗ ಆಟೋ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ. ಆಟೋವನ್ನು ಕೊಡಿಸುವ ಜೊತೆಗಾಗಿ ಅವರ ಜೀವನ ನಿರ್ವಹಣೆಗೆ ಸಹಕರಿಸ್ತಾ ಇದ್ದಾರೆ ಮೊನ್ನೆ ಎ. ಶ್ರೀನಿವಾಸ್ ಅವರು. ದಯವಿಟ್ಟು ಎಲ್ಲರೂ ಕೂಡ ಇದರ ಒಂದು ಸದುಪಯೋಗವನ್ನು ಪಡ್ಕೊಳ್ಳಿ ಅಂತ ನಾನು ತಿಳಿಪಡಿಸ್ತಾ, ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಕೋಲಾರ ಜನತೆಗೆ ಇದೇ 20ನೇ ತಾರೀಕು ಅತ್ಯದ್ಭುತವಾದಂತಹ ಯಾರೂ ಕಂಡರಿದೇ ಇರತಕ್ಕಂತಹ ಆ ರೀತಿ ಒಂದು ಕಾರ್ಯಕ್ರಮವನ್ನು ಅಹಿಂದ ಜನಸೇವಾ ಸಮಿತಿ ಜೊತೆಯಲ್ಲಿ ಎ. ಶ್ರೀನಿವಾಸ್ ಯುವ ಬ್ರಿಗೇಡ್ ವತಿಯಿಂದ ಒಂದು ಅತ್ಯುದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನು ಎ. ಶ್ರೀನಿವಾಸ್ರವರ ಅಧ್ಯಕ್ಷತೆಯಲ್ಲಿ ಸಾಗಿ ಬರಲಿಕ್ಕಿದೆ. ಎಲ್ಲರೂ ಕೂಡ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ಕೊಡ್ಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಕೋಲಾರ ಜಿಲ್ಲಾಧಿಕಾರಿಯಾಗಿರುವಂಥ ಮಾನ್ಯ ಅಕ್ರಮ್ ಪಾಷರವರು ಕೂಡ ಅವ್ರಿಗೂ ಕೂಡ ಆಹ್ವಾನವನ್ನು ಕೊಟ್ಟಿದ್ದೇವೆ. ಬರ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಬಹುಶಃ ಅವರ ಒಂದು ಬರುವ ನಿರೀಕ್ಷೆಯಲ್ಲೂ ಕೂಡ ಇದ್ದೇವೆ. ಜೊತೆಯಲ್ಲಿ ಕೋಲಾರ ಜಿಲ್ಲೆಯ SP ಆಗಿರುವಂಥ, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಆಗಿರುವಂಥ ನಾರಾಯಣ್ ಸರ್ ಅವರು ಕೂಡ ಸಮಯ ಇದ್ದರೆ ಬರ್ತೀನಿ ಅಂತ ಹೇಳಿದ್ದಾರೆ. ಅವರಿಬ್ಬರಿಗೂ ಕೂಡ ನಾವು ಹೃದಯ ಸ್ಪರ್ಶಿ ಧನ್ಯವಾದವನ್ನು ಸಮರ್ಪಿಸಿದ ಮತ್ತೊಮ್ಮೆ ನನ್ನ ಪತ್ರಿಕಾ ಮಾಧ್ಯಮದವರಿಗೆ ಎಲ್ರಿಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದವನ್ನು ತಿಳಿಪಡಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.